ವೀಕ್ಷಕರೇ ನಮಸ್ಕಾರ. ಜನವರಿ 26 ಬಂತು ಅಂದರೆ ಗಣರಾಜ್ಯೋತ್ಸವ ನೆನಪಾಗುತ್ತೆ. ಸೇನಾ ಪರೇಡ್, ತ್ರಿವರ್ಣ ಧ್ವಜ ಕಣ್ಣ ಮುಂದೆ ಬಂದು ಬಿಡುತ್ತೆ. ಆದರೆ ಇದೇ ದಿನ 1831 ಬೆಳಗಾವಿ ಜಿಲ್ಲೆಯ ನಂದಗಡದಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ಆದರೆ ಅಲ್ಲಿ ಉತ್ಸವದ ಸಂಭ್ರಮವಿರಲಿಲ್ಲ, ಮದುವೆ ಸಮಾರಂಭಗಳಿರಲಿಲ್ಲ. ಬದಲಿಗೆ ಸ್ಮಶಾನದ ಮೌನ ಆವರಿಸಿತ್ತು. ಪ್ರತಿಯೊಬ್ಬರ ಕಣ್ಣಲ್ಲಿ ನೀರು, ಆಕ್ರೋಶ ಅಷ್ಟೇ ತುಂಬಿತ್ತು. ಯಾಕೆಂದರೆ ಅಂದು ಬ್ರಿಟಿಷ್ ಸಾಮ್ರಾಜ್ಯ ಒಬ್ಬ ಅಪ್ರತಿಮ ದೇಶಭಕ್ತನನ್ನು, ಕೆಚ್ಚೆದೆಯ ವೀರನನ್ನ ಸಾವಿರಾರು ಜನರ ಎದುರೇ ಗಲ್ಲಿಗೇರಿಸಲು ಸಿದ್ಧವಾಗಿತ್ತು. ಆ ವೀರನ ಕುತ್ತಿಗೆಗೆ ನೇಣು ಬಿಗಿಯುತ್ತಿದ್ದಂತೆ ಬ್ರಿಟಿಷ್ ಅಧಿಕಾರಿಗಳು ನಿಟ್ಟುಸಿರು ಬಿಟ್ಟರು. ಹಾಗಾದರೆ ಬನ್ನಿ ವೀಕ್ಷಕರೇ, ಬ್ರಿಟಿಷ್ ಸಾಮ್ರಾಜ್ಯವನ್ನೇ ನಡುಗಿಸಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಸಂಗೊಳ್ಳಿ ರಾಯಣ್ಣ ಜನಿಸಿದ್ದು ಆಗಸ್ಟ್ 15, 1798ರಲ್ಲಿ ಕಿತ್ತೂರು ಜಿಲ್ಲೆಯ ಸಂಗೊಳ್ಳಿ ಗ್ರಾಮದಲ್ಲಿ. ಬಾಲ್ಯದಿಂದಲೇ ಧೈರ್ಯಶಾಲಿಯಾಗಿದ್ದ ಸಂಗೊಳ್ಳಿ ರಾಯಣ್ಣ ಆಯುಧಗಳನ್ನು ಬಳಸಲು ಮತ್ತು ಕುದುರೆ ಸವಾರಿ ಮಾಡಲು ಕಲಿತಾನೆ. ಸಂಗೊಳ್ಳಿಯ ಭರಮಪ್ಪ ಮತ್ತು ಕೆಂಚವ್ವ ದಂಪತಿಯ ಎರಡನೆಯ ಮಗನಾಗಿ ಜನಿಸಿದ ರಾಯಣ್ಣ ಗಂಡು ಮೆಟ್ಟಿನ ನಾಡಿನ ಕಲೆಗಳಲ್ಲಿ ಒಬ್ಬನಾಗ್ತಾನೆಂದು ಯಾರೂ ಕೂಡ ಊಹಿಸಿರಲಿಲ್ಲ. ರಾಯಣ್ಣನ ತಂದೆ ಭರಮಪ್ಪ ಕಿತ್ತೂರಿನ ಜನಕ್ಕೆ ಕಾಟ ಕೊಡುತ್ತಿದ್ದಂಥ ಹೆಬ್ಬುಲಿಯನ್ನ ತನ್ನ ಕಿರುಗತ್ತಿಯಿಂದಲೇ ಮುಗಿಸಿದ ಪರಾಕ್ರಮಿ ಧೈರ್ಯಶಾಲಿ ಈತ. ಇವನ ಈ ಶೌರ್ಯವನ್ನ ಕಂಡು ಕಿತ್ತೂರಿನ ರಾಜ ಮಲ್ಲಸರ್ಜ ಈತನಿಗೆ ತನ್ನ ಸೈನ್ಯದಲ್ಲಿ ಅವಕಾಶ ಕೊಟ್ಟಿದ್ದ. ಹೀಗೆ ತನ್ನ ತಂದೆಯ ಮಾರ್ಗದರ್ಶನದಲ್ಲಿ ನಡೆದ ರಾಯಣ್ಣ ಕಿತ್ತೂರಿನ ವೀರ ಸೇನಾನಿಯಾದ. ರಾಯಣ್ಣ ಕಿತ್ತೂರಿನ ಸೈನ್ಯವನ್ನ ಸೇರಿದ ನಂತರ ಚೆನ್ನಮ್ಮನ ನೆಚ್ಚಿನ ಬಂಟನಾಗಿರ್ತಾನೆ. ರಾಣಿ ಚೆನ್ನಮ್ಮನ ಹಿರಿಯ ಮಗನಂತಿದ್ದ ರಾಯಣ್ಣ ಕಿತ್ತೂರಿಗಾಗಿ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಹೋರಾಡಲಿಕ್ಕೆ ತಯಾರಾಗಿದ್ದ. ರಾಯಣ್ಣನನ್ನ ರಣರಂಗದಲ್ಲಿ ಎದುರಿಸುವ ತಾಕತ್ತು ಬ್ರಿಟಿಷ್ ಸೈನ್ಯಕ್ಕೆ ಇರಲಿಲ್ಲ. ಕಿತ್ತೂರು ಸೈನ್ಯವು 1824ರಲ್ಲಿ ಬ್ರಿಟಿಷರ ವಿರುದ್ಧ ಮಾಡಿದ ಯುದ್ಧದಲ್ಲಿ ಕೆಲವೊಂದು ದೇಶದ್ರೋಹಿಗಳಿಂದಾಗಿ ಸೋಲನ್ನು ಅನುಭವಿಸಬೇಕಾಯಿತು. ಪರಿಣಾಮವಾಗಿ ರಾಣಿ ಚೆನ್ನಮ್ಮನನ್ನ ಬೈಲಹೊಂಗಲದ ಜೈಲಿನಲ್ಲಿ ಹಾಕಿದ ಬ್ರಿಟಿಷರು ರಾಯಣ್ಣ ಮತ್ತು ಸಂಗಡಿಗರನ್ನ ಧಾರವಾಡದ ಜೈಲಿಗೆ ಹಾಕ್ತಾರೆ. ಕೆಲವು ತಿಂಗಳ ನಂತರ ರಾಜವಂಶಸ್ಥರನ್ನ ಹೊರತುಪಡಿಸಿ ಉಳಿದವರನ್ನೆಲ್ಲ ಬಿಡುಗಡೆ ಮಾಡಲಾಯಿತು. ಇವರಲ್ಲಿ ರಾಯಣ್ಣ ಕೂಡ ಒಬ್ಬ. ಹೀಗೆ ಹೊರಬಂದ ರಾಯಣ್ಣ ಸುಮ್ಮನೆ ಕೂರಲಿಲ್ಲ. ಕಿತ್ತೂರಿಗಾದ ಸೋಲು, ತನ್ನ ಬಂಧನ, ಹಾಗೆ ಕಿತ್ತೂರಿನ ಜನಕ್ಕೆ ನೀಡಿದ ಚಿತ್ರಹಿಂಸೆಗೆ ಸೇಡು ತೀರಿಸಿಕೊಳ್ಬೇಕು ಅಂತ ನಿರ್ಧಾರ ಮಾಡ್ತಾನೆ. ಬಿಳಿಯರ ಅಟ್ಟಹಾಸವನ್ನ ಮಟ್ಟ ಹಾಕಬೇಕಂತ, ಬ್ರಿಟಿಷರು ಕಿತ್ತುಕೊಂಡ ಕಿತ್ತೂರನ್ನ ಮರಳಿ ಪಡಿಬೇಕಂತ ರಾಯಣ್ಣ ನಿರ್ಧಾರ ಮಾಡ್ತಾನೆ. ಆದರೆ ಅದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಇದಕ್ಕೆ ಜನ ಬೆಂಬಲ ಬೇಕಾಗಿತ್ತು, ಹಾಗೆ ಸೈನ್ಯದ ವ್ಯವಸ್ಥೆ ಕೂಡ ಬೇಕಾಗಿತ್ತು. ಅಲ್ಲದೆ ಹೆಚ್ಚಿನ ಪ್ರಮಾಣದಲ್ಲಿ ಹಣದ ಅವಶ್ಯಕತೆಯೂ ಇತ್ತು. ಇದನ್ನೆಲ್ಲ ತಿಳಿದ ರಾಯಣ್ಣ ಮೊದಲು ಕಿತ್ತೂರು ರಾಣಿ ಚೆನ್ನಮ್ಮನ ಆಶೀರ್ವಾದ ಪಡಿಲಿಕ್ಕೆ ಸಾಧುವಿನ ವೇಷದಲ್ಲಿ ತೆರಳುತ್ತಾನೆ. ಅಲ್ಲಿ ಚೆನ್ನಮ್ಮನಿಗೆ ಎಲ್ಲವನ್ನ ವಿವರಿಸ್ತಾನೆ.
ರಾಯಣ್ಣನ ಮಾತುಗಳನ್ನು ಕೇಳಿದ ಚೆನ್ನಮ್ಮ ಕಿತ್ತೂರಿನ ಸ್ವಾತಂತ್ರ್ಯದ ಕನಸನ್ನ ಕಾಣಿದ್ಲು. ಅದಕ್ಕಾಗಿ ತನ್ನಲ್ಲಿದ್ದ ಆಭರಣಗಳನ್ನೆಲ್ಲ ಕೊಟ್ಟು ಜಯಶಾಲಿಯಾಗು ಎಂದು ಆಶೀರ್ವಾದವನ್ನ ಮಾಡಿದ್ಲು. ಹೀಗೆ ಅಲ್ಲಿಂದ ಬಂದ ರಾಯಣ್ಣ ತನ್ನದೇ ಆದ ದೊಡ್ಡ ಸೈನ್ಯವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಶಿವಾಜಿಯ ನಂತರ ಗೆರಿಲ್ಲಾ ಯುದ್ಧವನ್ನು ಮಾಡಿದಂಥ ಎರಡನೇ ವ್ಯಕ್ತಿ ಅಂದರೆ ಅದು ಸಂಗೊಳ್ಳಿ ರಾಯಣ್ಣ. ಇವನ ಈ ಯುದ್ಧತಂತ್ರ ಬ್ರಿಟಿಷ್ ಸೈನ್ಯವನ್ನೇ ನಡುಗುವಂತೆ ಮಾಡಿತ್ತು. ಬ್ರಿಟಿಷರ ಮುಖ್ಯವಾದ ಸ್ಥಳಗಳನ್ನು ನಾಶ ಮಾಡಲಿಕ್ಕೆ ಶುರು ಮಾಡ್ತಾನೆ. ಇದನ್ನೆಲ್ಲ ಕಂಡ ಬ್ರಿಟಿಷರು ರಾಯಣ್ಣನಿಂದ ಹೆಚ್ಚಾಗಿ ತೊಂದರೆಗೊಳಗಾಗ್ತಾರೆ. ಇದಕ್ಕಾಗಿ ಬ್ರಿಟಿಷ್ ಸರ್ಕಾರ ಸಂಗೊಳ್ಳಿ ರಾಯಣ್ಣನನ್ನು ಬಂಧಿಸಲಿಕ್ಕೆ ಒಂದು ಆಜ್ಞೆಯನ್ನು ಹೊರಡಿಸುತ್ತೆ. ಆದರೆ ರಾಯಣ್ಣನನ್ನು ಬಂಧಿಸುವುದು ಅಷ್ಟೊಂದು ಸುಲಭದ ಮಾತಾಗಿರಲಿಲ್ಲ. ಅದಕ್ಕಾಗಿ ಬ್ರಿಟಿಷರು ಒಂದು ಉಪಾಯವನ್ನು ಹೊರಡ್ತಾರೆ. ಇತಿಹಾಸದ ಮಹಾ ದುರಂತವೆಂದರೆ ರಾಯಣ್ಣನಿಗೆ ಬ್ರಿಟಿಷರ ಗುಂಡುಗಳು ನಾಟಲಿಲ್ಲ. ಆದರೆ ತನ್ನ ಸ್ವಂತ ಸಂಬಂಧಿಕರಿಂದಲೇ ಮೋಸವಾಯಿತು. ಜನಪದ ಕತೆಗಳ ಪ್ರಕಾರ ಬ್ರಿಟಿಷರ ಹಣದ ಆಸೆಗೆ ರಾಯಣ್ಣನ ಸೋದರ ಮಾವವಾಗಿರೋ ಲಕ್ಷ್ಮಣನಿಂದ ರಾಯಣ್ಣನ ಸಾವಿಗೆ ಕಾರಣವಾಯಿತು. ತಾಯಿ ನೆಲದ ರಕ್ಷಣೆಗೆ ರಾಯಣ್ಣ ನಿಂತಿದ್ದರೆ ತನ್ನ ಸಂಬಂಧಿಗಳೇ ಹಣದ ಆಸೆಗೆ ರಾಯಣ್ಣನಿಗೆ ದ್ರೋಹ ಬಗೆತಾ ಇದ್ರು. ಒಂದು ದಿನ ರಾಯಣ್ಣ ಖಾನಾಪುರ ತಾಲೂಕಿನ ಒಂದು ಹಳ್ಳಿಯಲ್ಲಿ ಸ್ನಾನಕ್ಕೆ ಇಳಿದಿದ್ದ. ಮೈಯಲ್ಲಿ ಕವಚವಿರಲಿಲ್ಲ, ಕೈಯಲ್ಲಿ ಖಡ್ಗವಿರಲಿಲ್ಲ. ಇದೇ ಸಮಯಕ್ಕಾಗಿ ಕಾದು ಕೂತ ಬ್ರಿಟಿಷರು ರಾಯಣ್ಣನನ್ನ ಸೆರೆ ಹಿಡಿತಾರೆ. ಈ ಸಮಯದಲ್ಲಿ ರಾಯಣ್ಣ, ನನ್ನ ಖಡ್ಗ ಕೊಡಿ, ನಾನು ಇವರನ್ನು ಸೀಳಿ ಬಿಡುತ್ತೇನೆ ಎಂದು ಹೇಳ್ತಾನೆ. ರಾಯಣ್ಣ ನಂಬಿದ ವಿಶ್ವಾಸದ್ರೋಹಿಗಳು ರಾಯಣ್ಣನಿಗೆ ಕತ್ತಿಯನ್ನು ಕೊಡಲಿಲ್ಲ. ರಾಯಣ್ಣ ಬ್ರಿಟಿಷರಿಗೆ ಸೆರೆಯಾಗಿ ಬಿಡ್ತಾನೆ. ವೀಕ್ಷಕರೇ, ರಣರಂಗದಲ್ಲಿ ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದ ಆ ವೀರ ಯುದ್ಧದಲ್ಲಿ ಸೋಲಲಿಲ್ಲ. ಶತ್ರುಗಳ ಕುತಂತ್ರಕ್ಕೆ ಬಲಿಯಾಗಬೇಕಾಯಿತು. ನಮ್ಮವರೇ ಮಾಡಿದ ಮೋಸದ ಬಲೆಗೆ ಬೀಳಬೇಕಾಯಿತು. ಹೀಗೆ ಬ್ರಿಟಿಷ್ ಸರ್ಕಾರವು ರಾಯಣ್ಣನಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸುತ್ತೆ. ಇದು ಇಡೀ ಕರ್ನಾಟಕದ ಜನತೆಗೆ ಕರಾಳ ದಿನವಾಗಿತ್ತು. ಅದು ಜನವರಿ 26, 1831. ಅಂದು ನಂದಗಡದ ಆಲದ ಮರಕ್ಕೆ ಈ ಮಣ್ಣಿನ ವೀರಪುತ್ರನ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ವೀಕ್ಷಕರೇ, ಇದಿಷ್ಟು ಕೆಚ್ಚೆದೆಯ ವೀರ ರಾಯಣ್ಣನ ಬಗೆಗಿನ ಒಂದಿಷ್ಟು ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ.